ಯಾರ ಹೆಸರು?
ಮಾತಾಡಿ ಮಾತಾಡಿ ಹೇಗೆ ಕೂಡ ಮಾಡಿದ್ರೆ ನನ್ನ ಫ್ರೆಂಡ್ಸ್ ಅವರು ತಿಂತಾರೆ.
ತಿಂತಾರೆ.
ಹಾ, ಆ ಟೈಮಲ್ಲಿ ಎಂಜಾಯ್ಮೆಂಟ್. ಇದ್ರೆ
ನಿಮ್ ಮನೆ ಕರ್ಕೊಂಡು ಹೋಗ್ತೀಯ ನಮ್ನ? ಕರೆಕ್ಟ್ ಆಗಿ ಹೇಳ್ಬೇಕು
ಪ್ಲೀಸ್ ನೀವು ಉಡುಪಿಗೆ ಬನ್ನಿ ಉಡುಪಿಗೆ ಬನ್ನಿ ನೀವು ಆ, ಅಂದ್ರೆ ಉಡುಪಿ ನನ್ನ ಮನೆಯಲ್ಲಿ ನೀವು ನನ್ನ ಮನೆಯಲ್ಲಿ ಬನ್ನಿ.
ಹಾ ನಿಮ್ ಮನೆ ಕರ್ಕೊಂಡು ಹೋಗ್ತೀಯಾ? ಹಾ ನನಗೆ ಪ್ರೈವೇಟ್ ಬೀಚು?
ಪ್ರೈವೇಟ್ ಬೀಚ್ ಅಲ್ಲಿ ಕೂಡ ಹೋಗ್ಬೋದು ನೀವು. ಬೆಳಿಗ್ಗೆ ಆಗಿ, ರಾತ್ರಿ ಆಗಿ, ಮಧ್ಯಾಹ್ನ ಆಗ್ಲಿ ನೀವು ಅಲ್ಲಿಯೇ ಇರ್ತೀರಾ.
ಹಾ.
ಹಾ ಜಾಸ್ತಿ ಬಿಸಿಲು ಕೂಡ ಇರಲ್ಲ ಅಲ್ಲಿ ಓಕೆ ಟ್ರೀಸ್ ಇದೆ ಇಲ್ಲ ಇಲ್ಲ ಅದೆಲ್ಲ ಇಲ್ಲ ಅಷ್ಟು ಹಲ್ಲಿ ಅಲ್ಲ.
ಅಲ್ಲಿ ಹುಲಿ ಎಲ್ಲ ಬರಲ್ಲ ಹುಲಿ ಹುಲಿ ಸಿಂಹ. ಇಲ್ಲ. ಹಾ ಆನೆ
ಆನೆ ಎಲ್ಲ ಇಲ್ಲ.
ಇಲ್ಲಿದೆ ಅಲ್ಲ.
ನಾನು ಗೂಳಿ. ಆನೆ ಬರಲ್ಲ?
ಇಲ್ಲ, ಅದೇ ನಾವು ಶೃಂಗೇರಿ ಸೈಡ್ ಹೋಗ್ತೀವಿ ಅಲ್ವಾ, ಅಲ್ಲಿ ಉಂಟು ಆನೆ ಇಲ್ಲ ಇಲ್ಲ.
ನಿಮ್ಮ ಮನೆ ಹತ್ರ ಆನೆ ಎಲ್ಲ ಇಲ್ಲ ನಾವು ಟೆಂಟ್ ಅಲ್ಲಿ ಹಾಕ್ಬೋದಾ?
ಈಗ ನೀವ್
ಟೆಂಟ್ ಉಂಟು ನನ್ನ ಮನೆಯಲ್ಲಿ.
ಹೌದಾ? ಅಲ್ಲಿ ಹಾಕ್ಬೋದಾ ಟೆಂಟ್?
ನಾವು ಅಲ್ಲಿ ಮಾಡ್ತೀವಿ, ಬೀಚ್ ಅಲ್ಲಿ ಸೈಡ್ ಅಲ್ಲಿ ನಾವು ಟೆಂಟ್ ಎಲ್ಲ ಹಾಕಿ, ಬಟ್ ರಾತ್ರಿ ಎಲ್ಲ ಸ್ಪೆಂಡ್ ಮಾಡಲ್ಲ, ಬಟ್ ಈವ್ನಿಂಗ್ ಟೈಮ್ ನಾವು ಟೆಂಟ್ ಎಲ್ಲ ಹಾಕಿ.
ನಾವು ನೈಟ್ ಎಲ್ಲ ಸ್ಪೆಂಡ್ ಮಾಡ್ಬೋದಾ? ಅಲ್ಲೇ
ಹಾ ನೈಟ್ ಸ್ಪೆಂಡ್ ಮಾಡ್ಬೋದು.
ರಕ್ಷಿತಾ ಈಗ ನಾವ್ ನಿಮ್ ಮನೆಗ್ ಬಂದ್ರೆ ಏನ್ ಮಾಡ್ಕೊಡ್ತೀರಾ ನಮ್ಗೆ?
ಅದೇ ಕ್ರಾಬು.
ಫಸ್ಟ್ ನೀವು ಉಡುಪಿಗೆ ಬಂದ್ರೆ ಫಸ್ಟ್ ನಾನು ನೀವು ಉಡುಪಿಯಿಂದ ನಾನು ಫಸ್ಟ್ ನಿಮ್ಗೆ ಮೀನು ಮಾರ್ಕೆಟ್ಗೆ ತಕೊಂಡು ಹೋಗ್ತೀನಿ.
ತಗೊಂಡ್ ಹೋಗ್ತೀರಾ ಹಾ
ಹಾ.
ಆ, ತಕೊಂಡು ಹೋಗ್ತೀನಿ.
ಆಯ್ತು
ಅಲ್ಲಿ ಮಲ್ಪೆ ಉಂಟು ಈ ಸೈಡ್ ಹೋದ್ರೆ ಮಲ್ಪೆ ಡಕ್ಕೆ ಉಂಟು, ಈ ಸೈಡ್ ಹೋದ್ರೆ ಮ್ಯಾಂಗ್ಳೂರ್ ಡಕ್ಕೆ ಉಂಟು. ಎರಡರಿಂದ ಒಂದು ತಕೊಂಡು ಹೋಗ್ತೀನಿ. ಅಲ್ಲಿ ನೀವು ನಿಮ್ಗೆ
ಟ್ವೆಲ್ ಮನೆಯಿಂದ ಹೋಗ್ಬೇಕಾದ್ರೆ ಒಂದ್ ಕೈ ನಂದಿರುತ್ತೆ, ಇನ್ನೊಂದು ಕೈ ನೀವೇನ್ ಯಾರು ಡಿಸೈಡ್ ಮಾಡಿ
ಇವಾಗೆಲ್ಲ ರಕ್ಷಿತಾ ಸೂಪರ್ ಸ್ಟಾರ್, ಇವಾಗ ರಕ್ಷಿತಾ ರಕ್ಷಿತಾ ಎಲ್ ಬಿಡ್ತಾರೆ?
ರಕ್ಷಿತಾ ರಕ್ಷಿತ ಹೇಳಿ ನನ್ಗೆ ಧರ್ಮದಲ್ಲಿ ಇಷ್ಟು ಇಷ್ಟು ಗೋಣಿ ಮೀನ್ ಹೀಗೇನೆ ಧರ್ಮದಲ್ಲಿ ಕೊಟ್ಬಿಡ್ತಾರೆ.
ಹಾ.
ಹಾ, ರಕ್ಷಿತ ತಗೊಂಡೋಗಿ ತಗೊಂಡೋಗಿ ಅಂತ ನಾನು ಎಲ್ಲ ತಕೊಂಡ್ ಬರ್ತೀನಿ
ಹಾ. ಅಲ್ಲ ಇವಾಗ ಮತ್ ಇವಾಗ ಇನ್ನ ಸೂಪರ್ ಸ್ಟಾರ್ ಇವಾಗ ಮತ್ ಇವಾಗ ಏನ್ ಮಾಡ್ತೀಯಾ?
ಸೂಪರ್ ಸ್ಟಾರ್ ಅಂತ ಅಲ್ಲ ಕೇಳಿ ಕೇಳಿ, ಸೂಪರ್ ಸ್ಟಾರ್ ಅಂತ ಅಲ್ಲ. ನನ್ನ ವ್ಲಾಗ್ ಮುಂಚೆಯಿಂದ ಎರಡು ವರ್ಷದಿಂದ ನಾನು ಜಾಸ್ತಿ ಮೀನು
ಹೌದು ಹೌದು ಹಾ
ಫಿಶ್ ಅಂಗಡಿಗೆ ಹೋದ್ರೆ ಎಲ್ಲ ಕೊಡ್ತಾರೆ ಅಂತನಾ ಫ್ರೀ ಆಗಿ
ಕೋಳಿ ಅದನ್ನೆಲ್ಲ ಮಾಡುದು ಓಕೆ ಅಲ್ಲಿ ಮೀನವರು
ಫ್ರೀಯಾಗಿ ಕೊಡ್ತಾರೆ
ಓಕೆ.
ಎಲ್ಲ ಇರ್ತಾರಲ್ವಾ, ಅವರಿಗೆ ನಾನ್ ನನ್ಗೆ ತುಂಬಾ ಮುದ್ದು ಮಾಡ್ತಾರೆ ಅವರು.
ಫೇವರೇಟ್ ಹೌದು
ಓಕೆ ಸೊ ನಾನು ಬರುವಾಗ ಅವರು ಎಲ್ಲ ನಾನು ಫ್ರೀಯಲ್ಲಿ ಅವರ ಕೂಡ ನಾವು ನೋಡ್ಬೋ ಬೇಕಲ್ವಾ ಸ್ವಲ್ಪ ತಗೊಳ್ತೀನಿ ನಾನು.
ಹೌದು ಹಾ ಹೌದು ಹೌದು
ಆ, ಮತ್ತೆ ಎಂತ ಅವರಿಗೆ ಗೊತ್ತಾಗುತ್ತಲ್ವಾ ಓ ಅಂದ್ರೆ
ನಿಂಗೆ ಎಷ್ಟ್ ನಿಂಗೆ ಎಷ್ಟು ತಗೊಳಕಾಗತ್ತೆ ಅಂತ.
ಆ
ನೀನ್ ಒಬ್ಳೆ ಹೋಗ್ತೀಯಾ ಫಿಶ್ ಮಾರ್ಕೆಟ್ಗೆ?
ನನ್ನ ಎರಡು ಫ್ರೆಂಡ್ಸ್ ಇರ್ತಾರೆ ಹಾ.
ಬರ್ತಾರೆ.
ತುಂಬಾ ಯಾವಾಗ ಬೇಜಾರಾಗೋದು ಈ ಮನೇಲಿ?
ಹಾ, ಸರಿ
ತುಂಬಾ ಯಾವಾಗ ಬೇಜಾರಾಗೋದು?
ಅಂದ್ರೆ ಕೆಲವೊಂದು ಸ್ವಾರ್ಥಿನೂ ಆಗ್ಬೇಕಾಗ್ತದೆ
ತೊಟ್ಟಿ ಮನೆ ತ-
ಹಾ
Beach ಹತ್ರ.
ಒಂದು ಓಪನ್ ಕೇಳಿ ಕೇಳಿ ಓಪನ್ ಇರುತ್ತೆ ಮಾಡ ಇರಲ್ಲ ಮಳೆ ಬೀರುತ್ತೆ
ಸರಿ ಆದ್ರು ಹಾ ಮಳೆ ಬರುತ್ತೆ ಆ, ಅದೇ ತೊಟ್ಟಿ ಮನೆ
ತೊಟ್ಟಿ ಮನೆ
ತೊಟ್ಟಿ ಮನೆ
ಹೌದು
ಅದು
ಅದೇ ಮನೆ ಬೇಕಿತ್ತು
ನಮ್ದು ಇದೆ ತೊಟ್ಟಿ ಮನೆ
ಬೀಚ್ ಹತ್ರ ಬೀಚ್ ಸೈಡು
ಬೀಚ್ ಮನೆ ಬೀಚ್ ತುಂಬಾ ಕಾಸ್ಟ್ಲಿ.
ಹಾ.
ಅಲ್ಲಿ ಅಲ್ಲಿ ಹಾ, ಸೊ ಬೀಚ್ ಅಲ್ಲಿ ಒಂದೊಂದು ಸೆನ್ಸ್ ಐದು ಆರು ಲಕ್ಷ ಬಟ್
ಹಳ್ಳಿಯಲ್ಲಿ. ಬೀಚ್ಗಿಂತ ಸ್ವಲ್ಪ.
ಹೆಂಗೆ ಶಿಷ್ಯನ್ ತಲೆ ಇವಾಗ ಯಾವಾಗ ತಗೊಂಡಿದ್ ನೀನು
ಆರು ತಿಂಗಳು ಮುಂಚೆ ಇವಾಗ ಬೇಡ
ಇವಾಗ್ಲೇ ಬೇಡ ಒಂದ್ ಎರಡು ವರ್ಷ ಬಿಡು ಸಾಕು ಹತ್ತು ವರ್ಷ ಏನ್ ಬೇಡ. ಎರಡು ವರ್ಷ ಬಿಡು, ಒಳ್ಳೆ ರೇಟ್ ಆಗುತ್ತೆ ಮುಂಬೈಲೆಲ್ಲ.
ಹೌದು ಹೌದು. ಹೌದು.
ಚೆನ್ನಾಗಿ ನಿನಗೆ ಲ್ಯಾಂಡ್ ಮೇಲೆ.